ಇದು ಪುರಾಣದ ಕಥೆ ಅಲ್ಲ ಮಾತ್ರ, ಇದು ಶಕ್ತಿಯ ಪುನರ್ಜನ್ಮದ ಕಥೆ. ಕರ್ನಾಟಕದ ಸೌಂದತ್ತಿಯಲ್ಲಿ ಲಕ್ಷಾಂತರ ಜನರು ಪೂಜಿಸುವ ಯಲ್ಲಮ್ಮ ದೇವಿಯ ನಿಜ ಕಥೆ ಇದು. ಕರ್ನಾಟಕದ ಪವಿತ್ರ ಭೂಮಿಯಲ್ಲಿ, ಭಕ್ತಿಯ ನದಿ ಹರಿಯುವ ಈ ನೆಲದಲ್ಲಿ ಲಕ್ಷಾಂತರ ಜನರ ಆರಾಧ್ಯ ದೇವಿ ವಾಸಿಸುತ್ತಾಳೆ. ಅವಳು ಶಕ್ತಿ, ಅವಳು ಕರುಣೆ, ಅವಳು ತಾಯಿ, ಅವಳು ಶ್ರೀ Renuka Devi, Yellamma Devi. ಆದರೆ ಅವಳ ಕಥೆ ಸಾಮಾನ್ಯವಲ್ಲ. ಅದು ತ್ಯಾಗದ ಕಥೆ, ವ್ಯಥೆಯ ಕಥೆ, ಭಕ್ತಿಯ ಕಥೆ ಮತ್ತು ಪುನರ್ಜನ್ಮದ ದಿವ್ಯ ಸತ್ಯ. ಪ್ರಾಚೀನ ಕಾಲದಲ್ಲಿ Renuka Devi ಮಹರ್ಷಿ ಜಮದಗ್ನಿಯ ಪತ್ನಿಯಾಗಿದ್ದರು. ಅವಳ ಪಾವಿತ್ರ್ಯ ಮತ್ತು ಭಕ್ತಿ ಅಷ್ಟೊಂದು ಶಕ್ತಿಯುತವಾಗಿತ್ತು. ಅವಳು ಪ್ರತಿದಿನ ನದಿಗೆ ಹೋಗಿ ಸರಳ ಮಣ್ಣಿನಿಂದ ಒಂದು ಮಡಿಕೆ ಮಾಡಿ ಅದು ಒಡೆದಿಲ್ಲದೆ ನೀರನ್ನು ತಂದುಕೊಡುತ್ತಿದ್ದಳು. ಅವಳ ಮನಸ್ಸಿನ ಶುದ್ಧತೆ ಮಣ್ಣನ್ನೇ ಮಡಿಕೆಯಾಗಿಸುತ್ತಿತ್ತು. ಒಂದು ದಿನ ನದಿಯ ತೀರದಲ್ಲಿ ಆಕಾಶದಲ್ಲಿ ಸಂಚರಿಸುತ್ತಿದ್ದ ಗಂಧರ್ವರನ್ನು ಕಂಡಳು. ಒಂದು ಕ್ಷಣ ಮಾತ್ರ, ಒಂದು ಕ್ಷಣ ಅವಳ ಮನಸ್ಸು ಚಲಿಸಿತು. ಅಷ್ಟೇ ಸಾಕಾಯಿತು. ಮಣ್ಣಿನ ಮಡಿಕೆ ಕರಗಿ ಹೋಯಿತು. ಅವಳ ದಿವ್ಯ ಶಕ್ತಿ ಕ್ಷೀಣವಾಯಿತು. ಖಾಲಿ ಹಸ್ತವಾಗಿ ಆಶ್ರಮಕ್ಕೆ ಹಿಂದಿರುಗಿದಾಗ ಮಹರ್ಷಿ ಜಮದಗ್ನಿಗಳು ಯೋಗ ದೃಷ್ಟಿಯಿಂದ ಎಲ್ಲವನ್ನೂ ತಿಳಿದುಕೊಂಡರು. ಕೋಪದಿಂದ ಕಂಗಾಲಾಗಿ ತಮ್ಮ ಪುತ್ರರಿಗೆ ತಾಯಿಗೆ ಶಿಕ್ಷೆ ನೀಡಲು ಆಜ್ಞಾಪಿಸಿದರು. ಒಬ್ಬೊಬ್ಬರಾಗಿ ಎಲ್ಲರೂ ನಿರಾಕರಿಸಿದರು. ಆದರೆ ಕಿರಿಯ ಪುತ್ರ ಪರಶುರಾಮ ತಂದೆಯ ಆಜ್ಞೆಯನ್ನು ಪಾಲಿಸಿದರು. ಭೂಮಿ ನಡುಗಿತು, ಆಕಾಶ ಮೌನವಾಯಿತು. ನಂತರ ಜಮದಗ್ನಿ ಸಂತೋಷಪಟ್ಟು ಪರಶುರಾಮನಿಗೆ ವರ ಕೇಳುವಂತೆ ಹೇಳಿದರು. ಯಾವ ಸಂಶಯವೂ ಇಲ್ಲದೆ ಪರಶುರಾಮ ತನ್ನ ತಾಯಿಯ ಜೀವವನ್ನು ಮರಳಿ ಕೊಡಬೇಕೆಂದು ಬೇಡಿಕೊಂಡನು. Renuka Devi ಪುನರ್ಜನ್ಮ ಪಡೆದಳು. ಆ ಕ್ಷಣದಿಂದ ಅವಳು ಕೇವಲ ಸ್ತ್ರೀಯಲ್ಲ, ಅವಳು ಶಕ್ತಿ ಸ್ವರೂಪಿಣಿ. ಅವಳು Yellamma Devi, ತಳ್ಳಿ ಹಾಕಲ್ಪಟ್ಟವರ ತಾಯಿ, ಬಡವರ ಆಶ್ರಯ, ದುಃಖಿತರಿಗೆ ಧೈರ್ಯ. ಬೆಳಗಾವಿ ಜಿಲ್ಲೆಯ ಸೌಂದತ್ತಿಯಲ್ಲಿ ಅವಳ ಭವ್ಯ ದೇವಾಲಯವಿದೆ. ಪ್ರತಿ ವರ್ಷ ಯಲ್ಲಮ್ಮ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಕಣ್ಣೀರು ತುಂಬಿ ಬರುವವರು ಆಶೀರ್ವಾದದಿಂದ ಹಿಂದಿರುಗುತ್ತಾರೆ.
Yellamma Devi ನಮಗೆ ಹೇಳುವ ಸಂದೇಶವೇನು? ನಾಶದಲ್ಲೂ ಹೊಸ ಆರಂಭವಿದೆ, ವ್ಯಥೆಯಲ್ಲೂ ದೈವಿಕ ಉದ್ದೇಶವಿದೆ ಮತ್ತು ತಾಯಿಯ ಕೃಪೆ ಎಂದಿಗೂ ಕ್ಷೀಣಿಸುವುದಿಲ್ಲ. ಅವಳು ಶ್ರೀ Renuka Devi, ಅವಳು ಯಲ್ಲಮ್ಮ, ಅವಳು ಶಾಶ್ವತ.